ನಮಸ್ಕಾರ ನಿಮ್ಮೆಲ್ರಿಗೂ Ranju zero six ಚಾನಲ್ಗೆ ಸ್ವಾಗತ. ಸೊ ಇವತ್ತು ನನ್ನ ಮನೆಯಲ್ಲಿ ಪೂರಿ ಮತ್ತು pooribhaji ಮಾಡ್ತಾ ಇದ್ದೆ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು channel Ranju underscore one triple five ಅನ್ನೋ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಅದೇ ರೀತಿ ನಾನು ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ, ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟ್ ಪೂರಿ ಹಿಟ್ಟನ್ನು ನಾದ್ಕೊತೀನಿ. ಪೂರಿ ಹಿಟ್ಟು ನಾದ್ಕೊಳ್ಳೋದಕ್ಕೆ ನಾನು ಒಂದು ಎರಡು ಬೌಲಷ್ಟು ಚಪಾತಿ ಹಿಟ್ಟನ್ನು ಹಾಕೊಳ್ತೀನಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ, ಮತ್ತು ಒಂದು ಚಿಕ್ಕ ಬೌಲಷ್ಟು ಬಾಂಬೆ ರವಾನ ಹಾಕ್ಕೊಳ್ತೀನಿ, ಮತ್ತು ಒಂದು ಚಿಕ್ಕ ಬೌಲಷ್ಟು ಶುಗರ್ನ ಆ್ಯಡ್ ಮಾಡ್ಕೊತೀನಿ. ಇವಾಗ ಇದನ್ನೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನಾನು ಇದರೊಳಗಡೆ ಒಂದರಿಂದ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನು ನಾದ್ಕೊಂಡು ಬಿಡ್ತೀನಿ. ನೋಡಿ, ನಾನು ಹಿಟ್ಟು ನಾದ್ಕೊಂಡಾಯ್ತು. ಇಷ್ಟು ಸ್ಮೂತ್ ಆಗೋವರೆಗೂ ನಾನು ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಈ ರೀತಿ ನೀವು ಕೂಡ ನಾದ್ಕೊಳ್ಳಿ. ಇದರೊಳಗಡೆ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಇವಾಗ ನಾನು ಈ ಹಿಟ್ಟನ್ನು ಒಂದು ಹತ್ತು ನಿಮಿಷದವರೆಗೂ ನೆನೆಯಕ್ಕೆ ಬಿಡ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಹಿಟ್ಟು ನೆನೆಯೋವರೆಗೂ ನಾನು pooribhaji ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಇವಾಗ pooribhaji ಮಾಡೋಣ. ಇವಾಗ ನಾನು ಹಿಟ್ಟನ್ನು ಆಲ್ರೆಡಿ ಒಂದು ನೆನೆಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು pooribhaji ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕಾಗುತ್ತೆ ತೋರಿಸ್ಕೊಡ್ತೀನಿ. pooribhaji ಮಾಡೋದಕ್ಕೆ ನಾಲ್ಕು ಆಲೂನ ನಾನು ಕುದಿಸ್ಕೊಂಡು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಕಡಲೆ ಹಿಟ್ಟು ಕೂಡ ತೊಗೋಬೋದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೂರು ಈರುಳ್ಳಿ, ಎರಡು ಟೊಮಾಟೊ, ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ, ಮತ್ತು ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಸೊಪ್ಪು. ಇದಕ್ಕೆ ಮಸಾಲೆ ಐಟಮ್ಸ್ ಏನೇನು ಬೇಕಾಗುತ್ತೆ ಅಂತ ಅಂದರೆ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ, ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಬನ್ನಿ ಇವಾಗ pooribhaji ಮಾಡೋಣ. ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ತೀನಿ. ಇವಾಗ ಎಣ್ಣೆ ಕಾದಿದೆ. ಇದರೊಳಗಡೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಳ್ತೀನಿ. ಮತ್ತು ಉದ್ದಿನ ಬೇಳೆನ ಹಾಕೊಳ್ತೀನಿ. ಇವಾಗ ನಾನು ಕರಿಬೇವು ಸೊಪ್ಪನ್ನ ಹಾಕೊಳ್ತೀನಿ. ಇವಾಗ ಇದ್ರೊಳಗಡೆ ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇವಾಗ ಇದ್ರೊಳಗಡೆ ನಾನು ಈರುಳ್ಳಿನ ಹಾಕೊಳ್ತೀನಿ. ಒಂದು ನಿಮಿಷ ಈರುಳ್ಳಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಇದ್ರೊಳಗಡೆ ಕ್ಯಾರೆಟ್ನ ಹಾಕೊಳ್ತೀನಿ.
ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕೊಳ್ತಿದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಾದ ನಂತರ ಇದರೊಳಗಡೆ ನಾನು ಟೊಮೆಟೊನ ಹಾಕೊಳ್ತೀನಿ. ಇವಾಗ ನಾನು ಇದರೊಳಗಡೆ ಅರಿಶಿಣ ಪುಡಿ ಹಾಕೊಳ್ತೀನಿ ಮತ್ತು ಧನಿಯಾ ಪೌಡರ್. ಇವಾಗ ಇದರೊಳಗಡೆ ನಾನು ಒಂದು ಗ್ಲಾಸಷ್ಟು ನೀರನ್ನ ಹಾಕೊಳ್ತೀನಿ ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಗ್ಲಾಸಷ್ಟು ನೀರನ್ನ ಹಾಕೊಳ್ತೀನಿ. ಇವಾಗ ನಾನು ಮ್ಯಾಶ್ ಮಾಡ್ಕೊಂಡಿರೋ ಆಲೂನ ಹಾಕೊಳ್ತೀನಿ. ಇವಾಗ ನಾನು ಇದನ್ನ ಒಂದೆರಡು ನಿಮಿಷದವರೆಗೂ ಫಾಸ್ಟ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ತೀನಿ. ಇವಾಗ ನಾನು ಪುಟಾಣಿ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ತಿದ್ದೀನಿ. ಇದರೊಳಗಡೆ ನಾನು ಇವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಪುಟಾಣಿ ಹಿಟ್ಟು ಮತ್ತು ನೀರನ್ನ ಹಾಕೊಳ್ತಿದ್ದೀನಿ. ಫೈನಲ್ ಆಗಿ ನಾನು ಇದರೊಳಗಡೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊಳ್ತಿದ್ದೀನಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಫೈನಲಿ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಾಯಿತು. ಸೊ ಫೈನಲಿ poori bhaji ರೆಡಿ ಆಯಿತು. ಇವಾಗ ಪೂರಿ ಮಾಡ್ಕೊಳ್ತೀನಿ. ಇವಾಗ poori bhaji ಮಾಡ್ಕೊಳ್ಳೋವರೆಗೂ ಹಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ನಾನು ಈ ಹಿಟ್ಟಿಂದು ಒಂದು ಸ್ವಲ್ಪ ಉಳ್ಳಿಗಳನ್ನ ಮಾಡಿಟ್ಕೊತೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಕೈ ಹಚ್ಕೊತೀನಿ. ನಾನು ಚಿಕ್ಕ ಚಿಕ್ಕದಾಗಿ ಉಳ್ಳಿಗಳನ್ನ ಮಾಡ್ಕೊತೀನಿ. ನೋಡಿ, ನಾನು ಇಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ. ನೋಡಿ, ನಾನು ಚಿಕ್ಕದಾಗಿ ಉಳ್ಳಿನ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಪೂರಿ ಮಾಡ್ಕೊಳ್ಳೋವರೆಗೂ ಎಣ್ಣೆನ ಆಲ್ರೆಡಿ ಇಲ್ಲಿ ಕಾಸಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯೋವರೆಗೂ ಈ ಕಡೆ ಬೇಗ ನಾನು ಪೂರಿಗಳನ್ನ ಕೂಡ ಲಟ್ಸಿಟ್ಕೊತೀನಿ. ಇಲ್ಲೊಂದು ಡ್ರಾಪ್ ಎಣ್ಣೆನ ಹಾಕ್ಕೊಂಡು ಪೂರಿನ ಲಟ್ಟಿಸ್ಕೊತೀನಿ. ಪೂರಿಗಳನ್ನ ಫುಲ್ ಫೋರ್ಸಾಗಿ ಕೂಡ ಲಟ್ಟಿಸ್ಕೊಳ್ತಾ ಇಲ್ಲ, ಯಾಕಂತಂದರೆ ಫುಲ್ ಫೋರ್ಸಾಗಿ ಲಟ್ಟಿಸ್ಕೊಂಡ್ರೆ ಪೂರಿ ಉಬ್ಬಲ್ಲ ಎಣ್ಣೆಯಲ್ಲಿ. ಅದ್ರಗೋಸ್ಕರ ನಾನು ಸ್ಲೋ ಆಗಿನೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆ ಕೂಡ ಕಾದಿದೆ. ಇದ್ರೊಳಗಡೆ ನಾನು ಲಟ್ಸಿಟ್ಕೊಂಡಿರೋ ಪೂರಿನ ಹಾಕೊಳ್ತೀನಿ.
ಇವಾಗ ಪೂರಿ ಮತ್ತು pooribhaji ಎರಡು ಫುಲ್ ರೆಡಿ ಆಗಿದೆ. ಇವಾಗ ನಾನು ಪೂರಿ ಭಾಜಿನ ಸರ್ವ್ ಮಾಡ್ಕೊತೀನಿ. ಸೊ ಫೈನಲಿ ಪೂರಿ ಮತ್ತು pooribhaji ರೆಡಿ ಆಯಿತು. ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಸೊ ಬನ್ನಿ ಇವಾಗ ಪೂರಿ ಮತ್ತು ಪೂರಿ ಭಾಜಿನ ಟೇಸ್ಟ್ ಮಾಡೋಣ. ನಂಗೆ ಇವಾಗ ಟೇಸ್ಟ್ ಮಾಡಿದೇನೆ ತುಂಬ ಟೇಸ್ಟಿಯಾಗಿದೆ ಅಂತ ಅನಿಸ್ತಾ ಇದೆ. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ತಪ್ಪದೆ ಈ ರೆಸಿಪಿನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು, ಯಾಕಂತಂದ್ರೆ ತುಂಬ ಟೇಸ್ಟಿಯಾಗಿದೆ. ಪೂರಿ ಮತ್ತು pooribhaji ಕಾಂಬಿನೇಷನ್ ವಂಡರ್ಫುಲ್ ಆಗಿದೆ. Thanks for watching.